ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಶ್ವೇತಾ ಶೇಟ್. ಶಿರಸಿ ನಗರಸಭೆಯ ಪೈಪ್ ಕಳ್ಳತನ ರಾಜಾರೋಷವಾಗಿ ನಡೆದಿದೆ. ಕಾರಣ ಆಡಳಿತ ಪಕ್ಷದ ಬಿಜೆಪಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಬಿಜೆಪಿಯ ಎಲ್ಲಾ ಸದಸ್ಯರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಲಿ ಎಂದು ನಗರಸಭೆ ವಿರೋಧ ಪಕ್ಷದ ನಾಯಕ ಪ್ರದೀಪ್ ಶೆಟ್ಟಿ ಆಗ್ರಹಿಸಿದ್ದರು. ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು.
ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಪ್ರದೀಪ್ ಶೆಟ್ಟಿ, ಶಿರಸಿ ನಗರಸಭೆಯ ಇತಿಹಾಸದಲ್ಲಿ ಇಂತಹ ಘಟನೆಗಳು ನಡೆದಿರಲಿಲ್ಲ. ಬಿಜೆಪಿ ಆಡಳಿತದಲ್ಲಿ ಈ ರೀತಿ ಅಕ್ರಮ ಅವ್ಯವಹಾರಕ್ಕೆ ನಾಂದಿಯಾಯಿತು. ಇಬ್ಬರು ಬಿಜೆಪಿ ಸದಸ್ಯರು ಒಬ್ಬರು ಕಾಂಗ್ರೆಸ್ ಸದಸ್ಯರನ್ನು ಭಾಗಿ ಮಾಡಿಕೊಂಡು ಅವ್ಯವಹಾರ ನಡೆಸಲಾಯಿತು. ಇದನ್ನ ನಾನು ತೀವ್ರವಾಗಿ ಖಂಡಿಸುತ್ತೇನೆ ಎಂದರು. ಪೈಪ್ ಕಳ್ಳತನ ಪ್ರಕರಣ ಸಾರ್ವಜನಿಕರ ಎದುರೇ ನಡೆದಿದೆ. ಇಂತಹ ಇನ್ನಷ್ಟು ಪ್ರಕರಣ ಬಿಜೆಪಿ ಅವಧಿಯಲ್ಲಿ ನಡೆದಿರುವುದು ಕಂಡುಬಂದಿದೆ. ಕಾಂಗ್ರೆಸ್ ಸದಸ್ಯರು ಈ ಬಗ್ಗೆ ದಾಖಲೆ ಸಂಗ್ರಹಿಸ್ತಾ ಇದ್ದು, ಪೂರ್ಣ ಪ್ರಮಾಣದ ದಾಖಲೆ ಲಭ್ಯವಾದ ಬಳಿಕ ಬಿಡುಗಡೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ಪೈಪ್ ಕಳ್ಳತನ ಆರೋಪ ಬಂದ ಬಳಿಕ ಶಾಸಕ ಭೀಮಣ್ಣ ನಾಯಕ್ ಅವರು ಪೌರಾಯುಕ್ತ ಕಾಂತರಾಜು ಅವರಿಗೆ ಅಧಿಕಾರ ನೀಡದಂತೆ ತಡೆದಿರುವುದು ಪಾರದರ್ಶಕತೆಗೆ ಸಾಕ್ಷಿಯಾಗಿದೆ. ಕಾರಣ ಬಿಜೆಪಿಯು ತನ್ನ ನೈತಿಕತೆಯನ್ನು ಉಳಿಸಿಕೊಳ್ಳಲು ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಲ್ಲ ಸದಸ್ಯರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ರಾಜ್ಯಾದ್ಯಂತ ಸುದ್ದಿಯಾದಂಥ ಶಿರಸಿ ನಗರಸಭೆಯ ಹಳೆಯ ಪೈಪ್ಲೈನ್ ಕಳ್ಳತನ ಪ್ರಕರಣದ ಪತ್ರಿಕಾಗೋಷ್ಠಿಗೆ ಮಾನ್ಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಈ ಕಳ್ಳ ಪೈಪ್ಲೈನ್ ಕಳ್ಳತನ ಪ್ರಕರಣ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿ ನಿಮ್ಮ ಸ್ಥಳೀಯ ದಿನಪತ್ರಿಕೆಗಳಲ್ಲಿ, ರಾಜ್ಯದ ದಿನಪತ್ರಿಕೆಗಳಲ್ಲಿ, ಸ್ಟೇಟ್ ಲೆವೆಲ್ ಮೀಡಿಯಾದಲ್ಲಿ ಹಾಗೂ ಎಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು, ಎಲ್ಲ ಮಾಧ್ಯಮಗಳಲ್ಲೂ ದಿನ ದಿನನಿತ್ಯದ ಸುದ್ದಿಯಾಗಿದ್ದು ನಾವು ನೀವೆಲ್ಲ ತಿಳ್ಕೊಂಡಂತ ವಿಷಯ. ಆ ಪ್ರಕರಣಕ್ಕೆ ಆ ಅಂತಿಮ ತಿರುವು ಅಂತ ಹೇಳಿ ನೀನು ನಿನ್ನೆ ಮೊನ್ನೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪತ್ರಿಕಾಗೋಷ್ಠಿ ಮಾಡಿ ಆ ಪ್ರಕರಣದ ಚಾರ್ಜ್ ಶೀಟ್ನ ಸಂಪೂರ್ಣ ವಿವರವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಆ ಕಾರಣಕ್ಕಾಗಿ ನಾವು ಶಿರಸಿ ನಗರಸಭೆಯ ಕಾಂಗ್ರೆಸ್ ಸದಸ್ಯರು ಇವತ್ತು ಆ ವಿಷಯದ ಬಗ್ಗೆ ತಮ್ಮ ಹತ್ರ ಕೆಲವು ಚರ್ಚೆ ಹಾಗೂ ವಿಷಯವನ್ನು ಹಂಚಿಕೊಳ್ಳಲಿಕ್ಕೆ ಇವತ್ತೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಆ ಸಾರಾಂಶ ಅಂದ್ರೆ ಇಷ್ಟೇ, ಈ ಕಳ್ಳತನ ಪ್ರಕರಣ ಏನಾಯ್ತು ಫೆಬ್ರವರಿ ಇಪ್ಪತ್ತ ನಾಲ್ಕಕ್ಕೆ ಆಯ್ತು ಅಂತ ನಾವು ಎಲ್ಲ ತಿಳಿದ್ಬಿಟ್ವಿ. ಅದ್ರ ಮೂರ್ನಾಲ್ಕು ದಿವಸ ಆದಂತ ಪ್ರಕರಣ. ಆದ ನಂತರ ತಮ್ಮ ಮಾಧ್ಯಮ ಮಿತ್ರರ ಮೂಲಕನೇ ಈ ಪ್ರಕರಣ ಹೊರಗೆ ಬಂತು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಆ ಈ ಮಾಧ್ಯಮದ ಮೂಲಕ ಆದ್ಮೇಲೆ ನಮ್ ಕೆಲವು ನಮ್ಮೆಲ್ಲ ಸದಸ್ಯರಿಗೂ ಇದು ಗೊತ್ತಾಗಿದ್ದು. ನಾವು ನಗರಸಭೆ ಸದಸ್ಯರಾದ್ರೂ ಕೂಡ ಈ ವಿಷಯ ನಮ್ ತಿಳುವಳಿಕೆ ಬಂದಿರ್ಲಿಕ್ಕಿಲ್ಲ. ಆ ನಂತರ ತಾವು ನಮಗೆ ಎಚ್ಚರಿಕೆ ಕೊಟ್ಟ ನಂತರ ನಾವು ಈ ಬಗ್ಗೆ ಪೊಲೀಸ್ ಠಾಣೆ ಇರ್ಬೋದು, ಶಿರಸಿ ನಗರಸಭೆ ಇರ್ಬೋದು, ಈ ಸಂಬಂಧಪಟ್ಟ ಇಲಾಖೆ ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಹಲವಾರು ಸ್ತರಗಳಲ್ಲಿ ಈ ಬಗ್ಗೆ ತನಿಖೆಗೆ ಹಾಗೂ ಆ ತಪ್ಪಿತಸ್ಥರ ಬಗ್ಗೆ ಕ್ರಮಕ್ಕೆ ಎಲ್ಲಾ ನಗರಸಭೆ ಸದಸ್ಯರು ಎಲ್ಲ ಸೇರಿ ನಾವು ಹೋರಾಡ್ಕೊಂಡು ಬಂದಿದ್ದು ತಮ್ಗೆಲ್ಲ ತಮ್ಗೆಲ್ಲ ತಿಳಿದಿದೆ. ಆ ಜಿಲ್ಲಾಧಿಕಾರಿಯವರಿಗೆ ಸುಮಾರು ಆ ಮೂರ್ ನಾಲ್ಕು ಸಾರಿ ನಾವು ಈ ಬಗ್ಗೆ ಒತ್ತಾಯಿಸಿದ್ವಿ. ಪೊಲೀಸ್ ಪೊಲೀಸ್ ಇಲಾಖೆಗೂ ಕೂಡ ಹಲವಾರು ಬಗ್ಗೆ ಇಲಾಖೆ ಎಸ್ ಪಿ ವರೆಗೂ ನಾವು ಅವರಿಗೆ ಆ ಈ ವಿಷಯವನ್ನ ಸಂಪೂರ್ಣ ವಿವರವನ್ನ ಮನದಟ್ಟು ಮಾಡುವಂತ ಕೆಲಸವನ್ನು ಮಾಡಿದ್ವಿ.
ಪೈಪ್ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾದ ಕಾಂಗ್ರೆಸ್ ಸದಸ್ಯ ಯಶವಂತ್ ಮರಾಠೆ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಶಿರಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ ಅವರು ಜಿಲ್ಲಾಧ್ಯಕ್ಷ ಸಾಯಿನಾಥ್ ಗಾಂವ್ಕರ್ ಅವರಿಗೆ ಪತ್ರ ಬರೆದಿದ್ದಾರೆ ಎಂದು ಮಾಹಿತಿ ನೀಡಿದರು. ಬಿಜೆಪಿ ಸದಸ್ಯರನ್ನು ಸಹ ಉಚ್ಚಾಟನೆ ಮಾಡಬೇಕು, ಅಂತಹ ಸದಸ್ಯರ ವಿರುದ್ಧ ಕ್ರಮ ಕೈಗೊಳ್ಳಲು ಇಲಾಖೆ ವರದಿ ನೀಡಬೇಕಾಗಿದ್ದು ಆ ವರದಿಯ ಮೇಲೆ ಜಿಲ್ಲಾಧಿಕಾರಿಗಳು ಕ್ರಮ ಜರುಗಿಸಲಿದ್ದಾರೆ. ಆದರೆ ಇಂತಹ ಸದಸ್ಯರನ್ನ ನಮ್ಮ ಪಕ್ಷದ ಕಾರ್ಯಕ್ರಮಗಳಿಂದ ದೂರ ಇಡಲಾಗುತ್ತೆ ಎಂದು ತಿಳಿಸಿದರು. ಮಾಧ್ಯಮಗಳಿಂದಲೇ ಈ ಪ್ರಕರಣ ಹೊರಬಂದಿದೆ. ಬಳಿಕ ಪೊಲೀಸ್ ಠಾಣೆ, ನಗರಸಭೆ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಕಾಂಗ್ರೆಸ್ ಸದಸ್ಯರು ಹೋರಾಟ ನಡೆಸಿದೆವು. ಇದರ ಪರಿಣಾಮ ಪ್ರಕರಣ ಇಂದು ತಾರ್ಕಿಕ ಅಂತ್ಯ ಕಂಡಿದೆ. ಇದರ ಜೊತೆ ಪೊಲೀಸರ ವಿಶೇಷ ಮುತುವರ್ಜಿಯಿಂದ ಘಟನೆಯಲ್ಲಿ ಶಾಮೀಲಾದವರ ವಿವರ ಬಹಿರಂಗವಾಗಿದೆ. ಹೀಗಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗ್ರಾಮೀಣ ಠಾಣೆಯ ಪಿಐ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದರು.
ಶಿರಸಿ ನಗರದ ನಗರಸಭೆ ಆಡಳಿತ ಬಿಜೆಪಿ ಆಡಳಿತದಲ್ಲಿ ಈ ರೀತಿ ಅಕ್ರಮ ಅವ್ಯವಹಾರಕ್ಕೆ ಒಂದು ನಾಂದಿ ಆಯ್ತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಪ್ರಕರಣದಲ್ಲಿ ಎರಡು ಜನ ಆ ಮೂರು ಜನ ಸದಸ್ಯರು, ಮೂರು ಜನ ಅಧಿಕಾರಿಗಳು, ಒಂದು ಆ ಅವನು ಏನು ಎ ಒನ್ ಆರೋಪಿ ಹೊರಗಿನ ಅವನು ಸ್ಕ್ರಾಪ್ನವನು ಭಾಗಿಯಾಗಿದ್ದಾನೆ. ಈ ಎರಡು ಮೂರು ಜನರಲ್ಲಿ ಎರಡು ಜನ ಬಿಜೆಪಿ ಸದಸ್ಯರು, ಅವರು ಅವ್ರ ಜೊತೆ ಕಾಂಗ್ರೆಸ್ ಸದಸ್ಯರನ್ನು ಸೇರಿಸ್ಕೊಂಡು ಆ, ಈ ಅಕ್ರಮದಲ್ಲಿ ಅಕ್ರಮ ಕೆಲಸ ಕೆಲಸವನ್ನು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ಕಡಾಖಂಡಿತವಾಗಿ ನಾವೆಲ್ಲರೂ ಖಂಡಿಸ್ತೀವಿ. ಅದು ಯಾರೇ ಯಾವುದೇ ಪಕ್ಷ ಸದಸ್ಯರಿರ್ಲಿ, ಯಾರೇ ಇರಲಿ, ಅಧಿಕಾರಿಗಳಿರ್ಲಿ. ಈ ಈ ಪ್ರಕರಣದಲ್ಲಿ ಆ ಈ ಮುನ್ನೆಲೆಗೆ ಬಂದ ಮೇಲೆ ಎಲ್ಲಾ ವಿಚಾರಣೆ ಹಂತದಲ್ಲಿ ನಮ್ಮ ಶಾಸಕರು ಕೂಡ ವಿಶೇಷವಾದ ಕಾಳಜಿಯನ್ನು ತಕೊಂಡು ಸಂಬಂಧಪಟ್ಟ ಇಲಾಖೆಗೆ ಅದರ ಬಗ್ಗೆ ಕೂಲಂಕುಷ ನಿರಂತರವಾಗಿ ಆ ಅವರು ಕೂಡ ಪ್ರಯತ್ನ ಮಾಡಿ ಆ ಈ ಕೆಲವು ನೆಗೆ ಈಗ ಪೌರ- ಪೌರಾಯುಕ್ತರ ಒಂದು ಆಪಾದನೆ ಬಂದ ಮೇಲೆ ಅವರು ರಜೆ ಮೇಲೆ ಹೋದ್ಮೇಲೆ ಕೂಡ ಅವರಿಗೆ ಮತ್ತೆ ವಾಪಸ್ ಹ- ಕರ್ತವ್ಯಕ್ಕೆ ಹಾಜರಾಗ ಆಗಕ್ಕೂ ಬೇಡ ಬಿಡಬಾರ್ದು ಅಂತ ಜಿಲ್ಲಾಧಿಕಾರಿಗಳಿಗೆ ಒಂದು ಸಂದೇಶವನ್ನು ಕೊಟ್ಟು ಅವರು ಆ, ಕರ- ಕರ್ತವ್ಯಕ್ಕೆ ಹಾಜರಾಗಿದ್ದನ್ನು ಕೂಡ ಶಾಸಕರು ಮಾಡಿದ್ರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಆ, ಶ್ರೀ ನಾರಾಯಣ್ ಅವರ ನೇತೃತ್ವದಲ್ಲಿ ಆ, ಇಲ್ಲಿಯ ಡಿ ಎಸ್ ಪಿ ಅವರು ಹಾಗೂ ವಿಶೇಷವಾಗಿ ಆ, ಗ್ರಾಮೀಣ ಸಿ ಪಿ I ಆದ ಮಂಜುನಾಥ್ ಗೌಡ ಅವರು, ಪಿ ಎಸ್ I ಆದ ಸಂತೋಷ್ ಅವರು ಹಾಗೂ ಅವರೆಲ್ಲ ಸಿಬ್ಬಂದಿಗಳು ಸೇರಿ ಈ ಪ್ರಕರಣದ ಎಲ್ಲಾ ಅಂಶಗಳನ್ನು ಆ, ತುಲುಕಿ ಈ ಪ್ರಕರಣದಲ್ಲಿ ಯಾರ್ಯಾರು ಆರೋಪಿ ಇದ್ದಾರೆ, ಯಾರನ್ನೂ ಯಾರ್ದು ಮರ್ಜಿಗೆ ಮುಲಾಜಿಗೆ ಒಳಗಾಗದೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ. ನಾವು ಶಿರಸಿ ನಗರಸಭೆಯ ಕಾಂಗ್ರೆಸ್ ಸದಸ್ಯರ ಪರವಾಗಿ ಹಾಗೂ ಸಮಸ್ತ ಸಿರ್ಸಿ ಊರಿನ ನಾಗರಿಕರ ಪರವಾಗಿ ಪೊಲೀಸ್ ಇಲಾಖೆಗೆ ಹಾಗೂ ಆ, ಜಿಲ್ಲಾಡಳಿತಕ್ಕೆ ನಾವು ಅಭಿನಂದನೆ ಸಲ್ಲಿಸಬಯಸ್ತೇವೆ.
ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರಾದ ಶಮೀನ್ ಭಾನು, ರುಬೇಕಾ ಫರ್ನಾಂಡಿಸ್, ಶಿಲುವಾಜ್, ವನಿತಾ ಶೆಟ್ಟಿ, ಫ್ರಾನ್ಸಿಸ್ ನೊರೋನಾ, ತಾರಾ ನಾಯ್ಕ್, ಶ್ರೀಧರ್ ನಾಯ್ಕ್, ದಯಾನಂದ್ ನಾಯ್ಕ್, ಮಧುಕರ್ ಬಿಲ್ಲವ, ಶೈಲೇಶ್ ಗಾಂಧಿ, ಖಾದರ್ ಅನ್ವಟ್ಟಿ ಉಪಸ್ಥಿತರಿದ್ದರು.